Three forty four forty seven A M. Tea ನೋಡಿ ಕೊತ ಕೊತ ಕುದೀತಾ ಇದೆ. ಜಸ್ಟ್ ಈಗ ಟೀ ಕುದೀತಾ ಇದೀವಿ. ಹಾಗೆ ನೋಡಿ,
ನೋಡ್ಸೋರು ಯಾರು
ನಾನ್ ಆಕ್ಚುಲಿ ನಾನ್ ಆಕ್ಚುಲಿ ಕಾಫಿ ಕುಡಿತಾ ಇರೋದು, ಕಾಫಿ ಕುಡಿತಾ ಇದ್ದೀನಿ. Tea coffee
tea coffee ಎಲ್ಲ ಬೇಡ, ಇನ್ನ ಗಿರಿ ಪ್ರದಕ್ಷಿಣೆ ಮಾಡ್ಬೇಕು, ಎಲ್ಲ ಮುಗಿಸ್ಕೊಂಡು ಒಂದೇ.
ಓಕೆ, ಹಾ ಸಿಗೋಣ. ಎನರ್ಜಿ ಡ್ರಿಂಕ್ ಆಯ್ತು. ನೆಕ್ಸ್ಟ್ ಈಗ ಪ್ರದಕ್ಷಿಣೆ ಹಾಕೋದು. ಫುಲ್ ಕ್ರೌಡ್ ಇದೆ ಸ್ವಲ್ಪ. ಓನ್ ವೆಹಿಕಲ್ ಬಂದ್ರೆ ಪಾರ್ಕಿಂಗ್ ಸಮಸ್ಯೆ ಸ್ವಲ್ಪ. ಬರ್ಬೇಕಾದ್ರೆ ಇಬ್ರು ಹೇಗ್ ಬಂದ್ರು, ಇವಾಗ ನೋಡಿ ಯಾವ ತರ ಚೇಂಜ್ ಆಗ್ಬಿಟ್ಟಿದ್ರು ಇಬ್ರು, ಬಿಫೋರ್ ಅಂಡ್ ಆಫ್ಟರ್. ಸ್ಟಾರ್ಟ್ ನೋಡಿ, ವ್ಯೂಸ್ ಅಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ. ಗೋಪುರ ನೋಡ್ಬೋದು, ಹತ್ರ ವ್ಯೂ ನೋಡ್ತೀನಿ. ಮೈನ್ ಗೋಪುರ ನೋಡಿ, ಚೆನ್ನಾಗಿದೆ, ಸಖತ್ತಾಗಿದೆ. ಕರ್ಪೂರ ಹಾಕ್ಬಿಟ್ಟು ಈಗ ಕಾಲ್ನಡಿಗೆಯಲ್ಲಿ ಸ್ಟಾರ್ಟ್ ಮಾಡಿ ಪಾದಯಾತ್ರೆ. ಟೈಮ್ ಎಷ್ಟು ಇವಾಗ ಸ್ಟಾರ್ಟ್ ಮಾಡಿದಾಗ?
ಸರ್
ಟೈಮ್ ನೋಡು, ತೋರ್ಸು.
ನಾಲ್ಕು ಐವತ್ತೈದು ಏನೋ, ನಾಲ್ಕು ಐವತ್ತೈದು.
ನಾಲ್ಕು ಐವತ್ತಾ? ನಾಲ್ಕು ಐವತ್ತೈದು. ಇವಾಗ ಸ್ಟಾರ್ಟ್ ಮಾಡಿದಾಗ ನಾಲ್ಕು ಐವತ್ತೈದು ಆಗಿದೆ. ಎಷ್ಟು ಗಂಟೆಗೆ ನಾವು ವಾಪಸ್ ಬರ್ತೀವಿ ನೋಡ್ಬೇಕು ಇಲ್ಲಿ ರೀಚ್ ಆಗಕ್ಕೆ. ಆಲ್ಮೋಸ್ಟ್ ಎಷ್ಟು ಗಂಟೆ ತಗೊಳುತ್ತೆ?
ಚೆನ್ನಾಗಿದೆ.
ತ್ರೀ ಟು ಫೋರ್ ಅವರ್ಸ್ ಆಗುತ್ತೆ.
ಓ ಓ ತ್ರೀ ಟು ಫೋರ್ ಅವರ್ಸ್. ನೋಡೋಣ ಎಷ್ಟು ಎಷ್ಟು ಗಂಟೆಯಲ್ಲಿ ಮುಗಿಸ್ತೀವಿ ಅಂತ ನೋಡಿ. ಇದು ಎಷ್ಟನೇ ಟೈಮ್ ಈಗ ಬರ್ತಾ ಇರೋದು ಇಲ್ಲಿಗೆ?
ಎರಡನೇ ಟೈಮ್.
ಎರಡನೇ ಟೈಮಾ? ಓಕೆ, ಎರಡನೇ ಟೈಮ್. ಸೀನಿಯರ್ ಇದ್ದಾನೆ. ನಾವೀಗ ಫಸ್ಟ್ ಟೈಮ್ ಬರ್ತಾ ಇರೋದು.
ನಾನು ನಾವು ಒಂಬತ್ತನೇ ಟೈಮ್.
ನೀವೆಷ್ಟನೇ ಟೈಮ್ ಬರ್ತಾ ಇರೋದು ಇವಾಗ ಇಲ್ಲಿ? ಓ, ಒಂಬತ್ತನೇ ಟೈಮ್. ಓ, ಗೊತ್ತು, ಅಲ್ಟ್ರಾ ಸೀನಿಯರ್ ಇವರು. ಇನ್ನೊಬ್ಬ ಎಲ್ಲದ? ಓ, ಇಲ್ಲಿ ಹುಡುಕ್ತಾ ಇದೀನಿ ಇಲ್ಲಿ. ಇಲ್ಲಿಂದ ಎಷ್ಟನೇ ಟೈಮು?
ಮೂರನೇ ಟೈಮ್.
ಓ, ಎಲ್ಲ ನಾನೇ ಜೂನಿಯರ್ ಹಾಗಾದ್ರೆ ಈಗ. ನಾವಿಬ್ರೇ ಜೂನಿಯರ್ ಈಗ. ಇದು ಬಂದು ಇಂದ್ರಾಲಿಂಗ ಅಂತ. ಎಲ್ಲ ತರದ ಶಾಪ್ಸ್ ಎಲ್ಲ ಎಲ್ಲ ಇದೆ, ಆರಾಮಾಗಿ ನೋಡ್ಬೋದು. ಜನ ಕ್ರೌಡ್ ನೋಡಿ ಹೇಗಿದೆ. ಇಲ್ಲಿ ಮ್ಯಾಪ್ ಇದೆ, you are here ಅಂತ. ಎಷ್ಟು ಕಿಲೋಮೀಟರ್ ಗೊತ್ತಾಗತ್ತೆ. ಯಮಲಿಂಗ ದರ್ಶನ ಮಾಡ್ಕೊಂಡು ಈಗ ಹೊರಗಡೆ ಬರ್ತಾ ಇದೀವಿ ಈಗ. ನೆಕ್ಸ್ಟ್ ಆಲ್ಮೋಸ್ಟ್ ಒಂದು two and half three and half kilometre complete ಮಾಡಿದೆ. ಜೋಶ್ ಇದೆಯಾ?
ಓಂ ನಮಃ ಶಿವಾಯ.
ಆಲ್ಮೋಸ್ಟ್ ಒಂದು ತ್ರೀ ಅಂಡ್ ಹಾಫ್ ಕಿಲೋಮೀಟರ್ ಅಷ್ಟೇ ಕಂಪ್ಲೀಟ್ ಮಾಡಿರೋದು ಇನ್ನು.
ನೋಡಿ ಫ್ರೆಂಡ್ಸ್, ಹೇಗ್ ಬರ್ತಾ ಇದೆ ನೋಡಿ, ದೇವಸ್ಥಾನಕ್ಕೆ ಹೆಂಗ್ ಬಂದಿದೀವಿ ಗೌರವಾನ್ವಿತವಾಗಿ.
ಟೈಮ್ ಎಷ್ಟು ಇವಾಗ? ಟೈಮ್ ಎಷ್ಟು ಇವಾಗ?
ಸೆವೆನ್.
ಸೆವೆನ್ ಓ ಕ್ಲಾಕ್. ನಾವು ಸ್ಟಾರ್ಟ್ ಮಾಡಿದ್ದು ಫೋರ್ ಫಾರ್ಟಿ ಫೈವ್ ಅನ್ಸುತ್ತೆ. ಈಗ ಸೆವೆನ್ ಓ ಕ್ಲಾಕ್ ಆಗಿದೆ. ನಾವು ಕಂಪ್ಲೀಟ್ ಮಾಡಿದ್ದು ತ್ರೀ ಅಂಡ್ ಹಾಫ್ ಕಿಲೋಮೀಟರ್ಸ್ ಅಷ್ಟೇ. ಅಂದ್ರೆ ಇನ್ಸೈಡ್ ಎಲ್ಲ ಹೋಗಿದ್ದೀವಿ ಟೆಂಪಲ್ಗೆ, ಮತ್ತೆ ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಬೇಕು, ಅದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳಿ. ನೋಡಿ ಗಿರಿವಲ ಮಾರ್ಗ, ನಿರುತ್ತಿ ಲಿಂಗಮ್ ಅಂತ ಇಲ್ಲಿಗೆ ಬಂದಿದ್ವಿ.
தீபம் விழுவும் சிவனுக்குள்ளனா பத்து ரூபா, வில்பத்திரம் என்ன பதிவுண்ணே.
ಸೂರ್ಯ ಲಿಂಗಂ ಹತ್ರ ಇದೀವಿ ಈಗ. ಸೂರ್ಯಲಿಂಗಂ ವಾಯುಲಿಂಗಂ ಹತ್ರ ಬಂದಿದ್ದೀವಿ. ಹೊರಗಡೆ ಹೋಗ್ಬೇಕು, ನೋಡಿದ್ರೆ ತುಂಬಾ ಕ್ರೌಡ್ ಇದೆ. ಈಗ ನಾವು ನೈನ್ ಕಿಲೋಮೀಟರ್ ಕವರ್ ಮಾಡಿದ್ವಿ. ಲಿಂಗಂ ಹತ್ರ ಬಂದಿದ್ದೀವಿ ಈಗ. ಕುಬೇರಲಿಂಗ. ನಾವು ತಿರುಗ್ತಾ ಇರೋದು ಬೆಟ್ಟ ಇದೆ ನೋಡಿ, ಇದೇ ಬೆಟ್ಟ ತಿರುಗ್ತಾ ಇದೀವಿ. ಈಗ ಈಶಾನ್ಯ ಲಿಂಗ ಹತ್ರ ಬಂದಿದೆ, ಈಶಾನ್ಯ ಲಿಂಗ. ಹ್ಮ್ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಮಸ್ತು.
ಮಸ್ತ್.
ನಿಮ್ದು ಹೇಗಿದೆ ಹೇಳಿ?
ನಂತೂ ಕೇಳ್ಬೇಡಿ, ಹೇಳಕ್ ಇಷ್ಟ ಇಲ್ಲ.
ಏಕೆ?
ಫಸ್ಟ್ ಟೈಮ್ ಬಂದಿರೋದು, ಕಾಲೆಲ್ಲ ನೋಯ್ತಾ ಇದೆ. ಒಂದ್ ಬಿಗಿನಿಂಗ್ ಅಲ್ಲಿ ಓಕೆ ಚೆನ್ನಾಗಿತ್ತು, ಮೇ ಬಿ ಇನ್ನು ಪ್ರಾಕ್ಟೀಸ್ ಆಗ್ಬೇಕು.
ಟೈಮ್
ಟೈಮ್ ಎಷ್ಟಾಯ್ತು ಇವಾಗ
ಟ್ವೆಲ್
ನೋಡ್ಕೊಳ್ಳಿ, ಹೇಗೆ ಟೈಮ್ ಕಾಣಿಸ್ತಾ ಇದೆಯಾ?
ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ.
ಕಾಣಿಸ್ತಾ ಇಲ್ವಾ? ಆನ್ ಮಾಡು.
ಟ್ವೆಲ್ ಫಾರ್ಟಿ ಫೈವ್ ಅಲ್ಲೇ ಇಲ್ಲೇ ಮೇಲೆ ಬರುತ್ತೆ.
ಹಾ, ಟ್ವೆಲ್ ಫಾರ್ಟಿ ಫೈವ್. ನಾವ್ ಅನ್ಕೊಂಡಿದ್ದು ನೈನ್ ತರ್ಟಿಗೆ ಟೆನ್ ಓ ಕ್ಲಾಕ್ ಬರ್ತೀವಿ ಅನ್ಕೊಂಡ್ವಿ, ಆಗ್ಲಿಲ್ಲ. ಫೈನಲಿ ರೀಚ್.
ಬಟ್ ಅದು ರೀಸನ್ ಆಗದೆ ಇರೋದಕ್ಕೆ ಪ್ರತಿಯೊಂದು ದೇವಸ್ಥಾನ ವಿಸಿಟ್ ಮಾಡ್ತೀವಲ್ಲ ಎಲ್ಲ.
ಹಾ, ಬಟ್ ಏನಂದ್ರೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಏನಂತಂದ್ರೆ ತುಂಬಾ ದೇವಸ್ಥಾನಗಳಿದೆ ಇಲ್ಲಿ, ಒಂದೆರಡು ಇಲ್ಲ ಆಕ್ಚುಲಿ, ತುಂಬಾ ಲಿಂಗಗಳಿದಾವೆ, ಮತ್ತೆ ತುಂಬಾ ದೇವಸ್ಥಾನಗಳು ನಾವು ನೋಡ್ಬೋದು ಇಲ್ಲಿ. ಅದಂತ ಎಕ್ಸ್ಪೀರಿಯನ್ಸ್. ನೆಕ್ಸ್ಟ್ ಏನೇ ಕಾಲ್ ನೋವು ಬಂದಿದ್ರು ಬಟ್ ಬಟ್ ಎಕ್ಸ್ಪೀರಿಯನ್ಸ್ ಇದೆ.
ಸೂಪರ್ ಆಗಿತ್ತು. ಫೈನಲಿ ರೀಚ್ ಆಗಿದ್ದೀವಿ, ದೇವ್ರ ದರ್ಶನಕ್ಕೆ ಹೋಗ್ತಾ ಇದೀವಿ.
ನೀವು ಒಂದು ಇಲ್ಲಿ ಪ್ಲೇಸಿಗೆ ಬಂದ್ರೆ ನೀವು ತುಂಬಾ ದೇವರುಗಳನ್ನ ನೋಡ್ಬೋದು, ದೇವಸ್ಥಾನಗಳು ನೋಡ್ಬೋದು, ವಿಸಿಟ್ ಮಾಡ್ಬೋದು.
ಫೈನಲ್. ಎಸ್,
ಒಂದು ಒಳ್ಳೆ ಪ್ಲೇಸ್.
ಖಂಡಿತ ಖಂಡಿತ.
ಯಾಕಂದ್ರೆ ಸ್ವಲ್ಪ ಬಿಗಿ ಬಿಗಿನರ್ ಆಗಿದ್ರೆ ಸ್ವಲ್ಪ ಕಣ್ ಕಾಲ್ ನೋವು ಅನ್ಸುತ್ತೆ, ಬಟ್ ಫೈನಲ್ ಔಟ್ಪುಟ್ ಮಾತ್ರ ಅನ್ಫರ್ಗೆಟಬಲ್, ಗುಡ್ ಮೆಮೊರಿ ಅಲ್ವಾ?
ಎಸ್ ಎಸ್
ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗೆ ಅನ್ಸ್ತು? ಇಷ್ಟೊಂದು
ಏನು ಟ್ರೈನ್ ಟ್ರೈನ್ ಏನಾಗ್ಲಿಲ್ಲ, ಆರಾಮಾಗ ಆರಾಮಾಗಿ ಬಂದೆ.
ಆಗ್ಲಿಲ್ಲ ನೋಡಿ. ನಿಮ್ ಏಜ್ ಎಷ್ಟು ಹೇಳಿ ನೋಡಿ, ಎಷ್ಟು ಎನರ್ಜೆಟಿಕ್ ಆಗಿದ್ದಾರೆ.
ಐವತ್ತೆಂಟು.
ನನಗೆ ಟಯರ್ಡ್ ಆಗ್ತಿದೆ, ಇವ್ರು ಆರಾಮಾಗಿ ಬರ್ತಾ ಇದ್ದಾರೆ ಫಿಟ್ ಆಗಿ.
வெளியே நாலு, உள்ள நாலு. இதெல்லாம் சின்ன கோபுரம். போன வாட்டி நம்ம வரல, அதனால நமக்கு தெரியல.
ಇವಾಗ ನಿಂತು ಸಾಕಾಗಿದೆ, ಆಗ್ತಾ ಇಲ್ಲ, ಕಾಲೆಲ್ಲ ನೋವು ಬಂದ್ಬಿಟ್ಟಿದೆ ಇವರೆಲ್ಲ ನೋಡಿ.
போன வாட்டி அப்படி
ಏ ರವಿ ನೋಡ,
ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ಆಗಿದೆ ಇವತ್ತು ಎನ್ ಜಿ ಕೊಠಾರಿ ಅವರಿಗೆ. ಫೈನಲಿ ಗಾಯ್ಸ್, ಲಡ್ಡು ಪ್ರಸಾದ ತಿನ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾ ಇದೀವಿ.
ಫೈನಲಿ
ಕಿರಣ್ ಅವರ ಪರಿಸ್ಥಿತಿನ ನೀವು ಅವರು ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ.
ಯಾಕೆ?
ಅವ್ರ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ. ಓಕೆ, ನೀವು ಅವ್ರ ಹತ್ರ ತಿಳ್ಕೊಂಡು ಖುಷಿ ಪಡಿ.
ಹ್ಮ್ ಪಾದಯಾತ್ರೆ ಮಾಡಿ ದೊಡ್ಡದಾದ್ರೆ ದರ್ಶನ ಮಾಡಿ ಅದಕ್ಕಿಂತ ದೊಡ್ಡದು. ಎಷ್ಟು ಚಾರ್ಜ್ ಆಗಿತ್ತು, ನಡೆಯಕ್ಕೆ ಆಗ್ತಾ ಇರಲಿಲ್ಲ. ಅಂತೂ ಫೈನಲಿ we did it.
ಕಾಲ್ಗಳೆಲ್ಲ ಊದ್ಕೊಳ್ತವೆ ಸ್ವಲ್ಪ ಹೊತ್ತಾರೆ, ಅದೆಲ್ಲ ವಿಡಿಯೋ ಮಾಡೋಣ.
ಅದೆಲ್ಲ ಮನೆಯಾಗ ನೋಡ್ಕೊಂಡು ನಾಳೆ ರಿಸಲ್ಟ್ ಗೊತ್ತಾಗುತ್ತೆ. ರವಿ.
ನಡೆಯಕ್ಕಾಗ್ತಿರೋರ್ನ ಓಡಿಸಿ ದರ್ಶನ ಮಾಡ್ಸೋ ದೇವ್ರಿಗೆ.
ಓಕೆ, ಇಲ್ಲಿಗೆ ನಮ್ಮ ವ್ಲಾಗ್ನ ಎಂಡ್ ಮಾಡ್ತಾ ಇದೀವಿ.
ಹ್ಮ್.